ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ವಿಷ್ಣು ಸಹಸ್ರನಾಮದ ಮತ್ತೊಂದು ಶ್ಲೋಕದೊಂದಿಗೆ ಬಂದಿದ್ದೇನೆ ಹಾಗೂ ಈ ಶ್ಲೋಕವನ್ನು ಯಾರೆಲ್ಲ ಹೇಳಿಕೊಳ್ಳಬೇಕೆಂದು ಸಹ ತಿಳಿಸುತ್ತೇನೆ. ವಯಸ್ಸಾಯಿತೆಂದರೆ ಇನ್ನೊಬ್ಬರ ಮೇಲೆ ಅವಲಂಬನೆ. ಈ ಕಾಲದಲ್ಲಿ ಯಾರಿಗೂ ಯಾವುದಕ್ಕೂ ಸಮಯವಿಲ್ಲ, ಯಾರಿಗೂ ವ್ಯವಧಾನವಿಲ್ಲ, ಒಂದು ಕ್ಷಣ ನಿಂತು ಮಾತಾಡುವಷ್ಟು ಸಹನೆಯೂ ಯಾರಿಗೂ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಹಿರಿಯರ ವಯಸ್ಸಾದವರ ಪರಿಸ್ಥಿತಿ ನೆನೆದರೆ ಭಯವಾಗುತ್ತದೆ. ಇದರೊಡನೆ ಮರಣ ಭಯ ಬೇರೆ. ಈ ಕಾಲದ ಆಸ್ಪತ್ರೆಗಳು ಎಷ್ಟು ದುಬಾರಿ ಎನ್ನುವುದು ಸರ್ವವಿದಿತ. ದೀನರು, ದೂನರು, ಅನಾಥರು, ಬಡವರು ಕ್ರೂರ ಹಾಗೂ ಘೋರ ವ್ಯಾಧಿಗೆ ತುತ್ತಾದರೆ ನೋಡಿಕೊಳ್ಳುವವರು ಯಾರಿದ್ದಾರೆ? ಎಷ್ಟೇ ಆಪ್ತರಿರಲಿ, ಆತ್ಮೀಯ ಬಂಧುಗಳಿರಲಿ, ವಯಸ್ಸಾದ ಮೇಲೆ ಅವರ ಮೇಲೆ ಅವಲಂಬನ ಮಾಡಿದರೆ ಕೆಲವು ದಿನಗಳಾದ ಮೇಲೆ ಅಸಹನೆ, ಅಶಾಂತಿ, ಕೋಪ, ಬೇಸರ, ಸ್ಫೋಟಗಳು ಉಂಟಾಗಬಹುದು. ಮಕ್ಕಳು, ಹಿರಿಯರು ಕೈ ಬಿಡಬಾರದೆಂಬ ಆಶಯವಿದ್ದರೂ ಅವರಿಗೆ ರಜಾ ಸಿಗದೆ, ಸರಿಯಾದ ಸಹಕಾರ ಸಿಗದೆ ಅಸಹಾಯಕರೂ ಆಗಬಹುದು. ಅನೇಕ ಬಾರಿ ಹಿರಿಯರಿಗೆ ಎಲ್ಲ ಇದ್ದು ಯಾರೂ ಇಲ್ಲ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಆಗ ಅಂತಹ ಹಿರಿಯರು ಮರಣ ಭಯದಿಂದ ಬಿಡುಗಡೆ ಹೊಂದಲು ಜೀವನದ ಕಡೆಗಾಲದಲ್ಲಿ ಶಾಂತಿ ನೆಮ್ಮದಿಯಿಂದ ಸಮಾಧಾನವಾಗಿ ದೇವರ ಸ್ಮರಣೆ ಮಾಡುತ್ತಾ ಯಾರ ಕೈಗೂ ಬೀಳದೆ, ಯಾರ ಮೇಲೂ ಅವಲಂಬನವಾಗದೆ ಪರಮಾತ್ಮನ ಪಾದಾರವಿಂದ ಸೇರಲು ಹೇಳಿಕೊಳ್ಳಬೇಕಾದ ಈ ಶ್ಲೋಕವನ್ನು ಪ್ರತಿದಿನ ಹನ್ನೊಂದು ಬಾರಿ ಹೇಳಿಕೊಳ್ಳಬೇಕಾಗುತ್ತದೆ. ವೈಕುಂಠ ಪುರುಷ ಪ್ರಾಣಃ ಪ್ರಾಣದ ಪ್ರಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ವೈಕುಂಠ ಪುರುಷ ಪ್ರಾಣಃ ಪ್ರಾಣದ ಪ್ರಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ವೈಕುಂಠ ಪುರುಷ ಪ್ರಾಣಃ ಪ್ರಾಣದ ಪ್ರಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ವೈಕುಂಠ ಪುರುಷ ಪ್ರಾಣಃ ಪ್ರಾಣದ ಪ್ರಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ವೈಕುಂಠ ಪುರುಷ ಪ್ರಾಣಃ ಪ್ರಾಣದ ಪ್ರಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ವೈಕುಂಠ ಪುರುಷ ಪ್ರಾಣಃ ಪ್ರಾಣದ ಪ್ರಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ವೈಕುಂಠ ಪುರುಷ ಪ್ರಾಣಃ ಪ್ರಾಣದ ಪ್ರಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ವೈಕುಂಠ ಪುರುಷ ಪ್ರಾಣಃ ಪ್ರಾಣದ ಪ್ರಣವ ಪೃಥುಃ ಹಿರಣ್ಯಗರ್ಭ ಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ.
ವೈಕುಂಠಃ ಪುರುಷ ಪ್ರಾಣಃ ಪ್ರಾಣದಃ ಪ್ರಣವಪೃತುಃ ಹಿರಣ್ಯಗರ್ಭಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ವೈಕುಂಠಃ ಪುರುಷ ಪ್ರಾಣಃ ಪ್ರಾಣದಃ ಪ್ರಣವಪೃತುಃ ಹಿರಣ್ಯಗರ್ಭಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ವೈಕುಂಠಃ ಪುರುಷ ಪ್ರಾಣಃ ಪ್ರಾಣದಃ ಪ್ರಣವಪೃತುಃ ಹಿರಣ್ಯಗರ್ಭಶತ್ರುಘ್ನೋ ವ್ಯಾಪ್ತೋ ವಾಯುರದೋಕ್ಷಜಃ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.